Hello ಸ್ನೇಹಿತರೆ, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪೂಜೆ, ಇವತ್ತು ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನಾರ್ಮಲಿ ನಾನು ವಾರ ಈ ಹಿಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ತೋರಿಸಿದ್ದೀನೋ ಸೇಮ್ ಅದೇ ರೀತಿಯೇ ಪೂಜೆ ಮಾಡ್ಕೊಂಡಿರೋದು. ಸೊ ಇನ್ನು ಪೂಜೆ ಎಲ್ಲ ಮಾಡಿಕೊಂಡೆ. ಹಾಗೆಯೇ ಇವತ್ತು ಬೆಳಗಿನ ತಿಂಡಿಗೆ ಚಪಾತಿ ಮಾಡಿ ಗೋರಿಕಾಯಿ ಪಲ್ಯ ಮಾಡಿದ್ದೆ. ಸೊ ಅದನ್ನು ಇನ್ನೊಂದು ಹೆಸರಲ್ಲೂ ಕೂಡ ಕರೀತಾರೆ, ಜವಳಿಕಾಯಿ ಅಂತೇಳಿ. ನಾವು ಕರೆಯೋದು ಜವಳಿಕಾಯಿ ಅಂತಲೇ. ಸೊ ಅದ್ರದ್ದು ಪಲ್ಯ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಅದು ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ಇದೇ ವಿಡಿಯೋದಲ್ಲೇ ಅಟ್ಯಾಚ್ ಮಾಡ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈಗಾಗಲೇ ಎಲ್ಲಿ ನಿನ್ನೆ ಮೊನ್ನೆ ಎಲ್ಲ ನಾನು ಆ್ಯಕ್ಚುಲಿ ನಿನ್ನೆ ಏನು ವಿಡಿಯೋ ಹಾಕೇ ಇರಲಿಲ್ಲ ನಾನು. ಇನ್ನು ಮೊನ್ನೆ ಒಂದು DIY video ಹಾಕಿದ್ದೆ. ಸೊ ಟೈಮ್ ಆಗ್ತಿರ್ಲಿಲ್ಲ, ಸೊ ಹಂಗಾಗಿ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಇವತ್ತು ಮಾಡೋಣ ಅಂತೇಳಿ ಡೈಲಿ ವ್ಲಾಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ನನ್ನ ತಿಂಡಿ ಕೂಡ ಆಯಿತು. ಈಗ ಇನ್ನಾಗೆ ಇವತ್ತಿನ ಪೂಜೆದು ಕೂಡ ಸಿಂಪಲ್ಲಾಗಿ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ನಾರ್ಮಲಿ ನಾನು ಇದೇ ಥರನೇ ಮಾಡೋದು. ಸೊ ಎರಡು ಹೂವು ಬಿದ್ದಿದೆ.
ಇನ್ನು ನಾನು ಮೊಗ್ಗಳನ್ನೇ ಬಿಡಿಸ್ಕೊಂಡು ಫ್ರಿಜ್ಜಿಗೆ ಇಟ್ಬಿಟ್ಟಿರ್ತೀನಲ್ಲ, ಸೊ ಅವು ಅಳ್ಳಿರಲ್ಲ. ಫೋಟೋಗೆ ಮೊಗ್ಗನ್ನೇ ಮುಡಿಸಿದ್ದೆ, ಕೆಲವೊಂದು ಮಾತ್ರ ಪೂರ್ತಿ ಅಳ್ಳಿದ್ದು, ಹಂಗಾಗಿ ಬಿದ್ದುಬಿಟ್ಟಿತ್ತು.
ಅದಕ್ಕೆ ಆ್ಯಕ್ಚುಲಿ ಮೊಳೆ ಇಲ್ಲ, ಸೊ ಹಂಗಾಗಿ ಅದು ಹೂವು ನಿಲ್ಲೋದೇ ಇಲ್ಲ. ಸೊ ಅದಕ್ಕೆ ಒಂದು ಐಡಿಯಾ ಇದೆ, ಮಾಡ್ತೀನಿ ಅದನ್ನು. ಏನಿಲ್ಲ, ಜಸ್ಟ್ ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಅದಕ್ಕೆ ಹೂವು ಅಟ್ಯಾಚ್ ಮಾಡಿದ್ರೆ ನೀಟಾಗಿ ಕೂರುತ್ತೆ. ಸೊ ಇವತ್ತು ಬೆಳಗಿನ ಗಡಿ ಬಿಡಿಲಿ ನಾನು ಮಾಡೋಕ್ಕಾಗಲಿಲ್ಲ, ಮಾಡ್ತೀನಿ, ಮಾಡಿಡ್ತೀನಿ. ಹಾಗೆಯೇ ಇನ್ನು ಗೋರಿಕಾಯಿ ಪಲ್ಯ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ವೀಡಿಯೋ ನೋಡ್ಕೊಂಬಂದ್ಬಿಡಿ. ಹಾಗೆ ಇವತ್ತಿನ ರಂಗೋಲಿ ಕೂಡ ಅಟ್ಯಾಚ್ ಮಾಡಿರ್ತೀನಿ.
ಇನ್ನು ಗೋರಿಕಾಯಿ ಪಲ್ಯ ಮಾಡಲಿಕ್ಕೆ ಒಂದು ಕಡಾಯಿನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರದ ಮಸಾಲೆಗಳನ್ನ ರುಬ್ಕೊಂಡಿಲ್ಲ, ಸಿಂಪಲ್ ಆ್ಯಂಡ್ ಈಸಿಯಾಗಿ ಟೇಸ್ಟಿಯಾಗಿ ಮಾಡಿರೋ ಅಂಥದ್ದು. ಮೊದಲಿಗೆ ಆಯಿಲ್ ಕಾದ ನಂತರ ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಅದು ಹುರ್ಕೊಂಡು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಅದು ಚಿಟಪಟ ಅಂತ ಸಿಡಿಬೇಕು. ಅದು ಸಿಡಿದ ನಂತರ ಅದಕ್ಕೆ ಒಂದೆರಡು ಎಷ್ಟಷ್ಟು ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಇನ್ನು ಕರ್ಬೇವಿನ ಸೊಪ್ಪು ಕೂಡ ಹುರ್ಕೊಂಡು ಅದಕ್ಕೆ ಒಂದು ಸಣ್ಣದಾದರೆ ಒಂದು 2 ಈರುಳ್ಳಿ, ದಪ್ಪದಾದರೆ ಒಂದೇ ಈರುಳ್ಳಿ ಸಾಕು. ಸೊ ಒಂದು ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದಕ್ಕೆ ನೆಕ್ಸ್ಟು ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಬೇಕು. ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ನೀಟ್ ಚೆನ್ನಾಗಿ ಹುರಿಬೇಕು. ಸೊ ನಾವು ಅರಿಶಿನ ಪುಡಿ ಹಾಕಿರ್ತೀವಲ್ವ, ಅರಿಶಿನ ಪುಡಿ ಹಾಕಿ ಹುರಿಯೋದ್ರಿಂದ ಟೊಮೊಟೊನೂ ಹಾಗೆ ಈರುಳ್ಳಿನೂ ಕೂಡ ಎರಡೂ ಕೂಡ ಸಾಫ್ಟ್ ಆಗುತ್ತೆ. ಸೊ ಹಂಗಾಗಿ ಈರುಳ್ಳಿ ಅಥವಾ ಟೊಮೊಟೊ ಹುರಿಬೇಕಾದ್ರೆ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗ್ತವೆ ಟೊಮೊಟೊ ಈರುಳ್ಳಿ ಎಲ್ಲ ಕೂಡ. ಇನ್ನು ನಾನು ಇದು ಹುರ್ಕೊಂಡ ನಂತರ ಮೊದಲಿಗೆ ಜವಳಿಕಾಯಿನ ಒಂದು ಹುಷಲ್ ಹೊಡೆಸಿ ಉಪ್ಪು ಹಾಕಿ ಹುಷಲ್ ತೆಗ್ಸಿಟ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ನೀರು ಸೋರಿಸ್ಕೊಂಡು ಬರೀ ಜವಳಿಕಾಯಿ ಮಾತ್ರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ ನೀರನ್ನು ಆಮೇಲೆ ಮುಂದಕ್ಕೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅದನ್ನು ಹಾಕ್ಕೊಂಡು ಹುರ್ಕೊಂಡು ನೆಕ್ಸ್ಟು ಇದೊಂದು ಕಾಯಿ ತುರಿ ಅಷ್ಟೇ, ಜಸ್ಟ್ ಕಾಯಿ ತುರಿಗೆ ಒಂದೇ ಒಂದು ಸ್ಪೂನಷ್ಟು ಜೀರಿಗೆ ಹಾಗೆ ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕಿ ಒಂದೇ ಒಂದು ರೌಂಡ್ ಗರ್ರನ್ಸಿರೋದಷ್ಟೇ. ಸೊ ಒಂದು ರೌಂಡು ಗರ್ರನ್ಸಿ ತಿರುಗಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಈ ಜವಳಿಕಾಯಿಗೆಲ್ಲ ಹೊಂದ್ಕೋಬೇಕಲ್ಲ, ಸೊ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮನೇಲಿ ಮಾಡಿರೋ ಅಂಥ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಖಾರದ ಪುಡಿ ಆ್ಯಡ್ ಮಾಡಿಕೊಂಡು ಇದೇ ಟೈಮ್ನಲ್ಲಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ನಾವಿನ್ನು ಬೇಯಿಸಿ ಇಟ್ಕೊಂಡಿರ್ತೀವಿ, ಬೇಯಿಸಿರೋ ನೀರು ಇರುತ್ತಲ್ಲ, ಸೊ ಅದನ್ನು ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ತೆಳುವಾಗಿ ಬರುತ್ತೆ. ಈಗ ತೆಳುವಾಗಿ ಬರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟು. ಚಪಾತಿ, ದೋಸೆ ಈ ಥರದಕ್ಕೆಲ್ಲನೂ, ರೊಟ್ಟಿ ಈ ಥರದಕ್ಕೆಲ್ಲನೂ ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ತೆಳುವಾಗೇ ಮಾಡ್ಕೊಂಡಿದ್ದೀನಿ. ನಿಮಗೆ ತೆಳುವಾಗಿ ಬೇಡ ಅಂದರೆ ನೀರೇನು ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಆಗಲೇ ಜವಳಿಕಾಯಿ ಬೆಂದಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನಿರಲ್ಲ. ಸೊ ಹಾಗಾಗಿ ನಾವು ಡ್ರೈಯೇ ಯೂಸ್ ಮಾಡ್ತೀವಿ ಅಂದರೆ ಡ್ರೈಯಾಗೆ ಯೂಸ್ ಮಾಡ್ಬೋದು. ಬಟ್ ನಮಗೆ ಸ್ವಲ್ಪ ಗ್ರೇವಿ ಬೇಕಾಗಿತ್ತು. ಸೊ ಹಂಗಾಗಿ ನಾನು ಅದು ಜವಳಿಕಾಯಿ ಬೇಯಿಸಿದ್ನಲ್ಲ, ಸೊ ಬೇಯಿಸಿದಂಥ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಹಾಗೆ ಅದಕ್ಕೆ ಸ್ವಲ್ಪ ಲೈಟಾಗಿ ಒಂದೇ ಒಂದು ಕಾಲು ಸ್ಪೂನಷ್ಟು ನಾನು ಜೋನಿ ಬೆಲ್ಲ ಇತ್ತು, ಸೊ ಆ ಜೋನಿ ಬೆಲ್ಲನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಹಾಕ್ಕೋಬೇಕು. ಅದೊಂದು ಈ ವಿಡಿಯೋ ಕ್ಲಿಪ್ಪಲ್ಲಿ ಆ್ಯಡ್ ಆಗಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲ ಮಿಕ್ಸೆಡ್ ಆಗುತ್ತಲ್ಲ, ಸೊ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ನನ್ನ ಹಸ್ಬೆಂಡ್ ಫೋನಲ್ಲಿ ಮಾಡ್ಕೊಂಡಿದ್ದೆ, ಹಂಗಾಗಿ ಕೆಲವೊಂದು ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ಯಾಕಂದರೆ ನನ್ನ ಫೋನಲ್ಲಿ ಅವರು ಮಾತಾಡ್ತಾಯಿದ್ರು, ನನ್ನ ಅಕ್ಕ ಫೋನ್ ಮಾಡಿದರು, ಸೊ ಅವ್ರ ಹತ್ರ. ಹಾಗಾಗಿ ನಾನು ಅವ್ರ ಫೋನಲ್ಲೇ ಶೂಟ್ ಮಾಡ್ಕೊಂಡಿದ್ದೆ. ಇದು ಕೆಲವೊಂದು ಕ್ಲಿಪ್ಗಳು ಮಿಸ್ ಆಗಿದೆ. ಸೊ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಸೊ ಹಂಗಾಗಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ.
ನೋಡಿ, ಈ ರೀತಿಯಾಗಿ ರೆಡಿಯಾಗಿತ್ತು. ಇನ್ನೂ ಒಂದು ಕ್ಲಿಪ್ ಮಿಸ್ ಆಗಿದೆ, I'm sorry. So ಹಾಗೆ ಇವತ್ತಿನ ರಂಗೋಲಿ.
ಓಕೆ ಸ್ನೇಹಿತರೆ, ನೋಡಿ ನಾನು ಮೊನ್ನೆ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡಲ್ಲ, ಸೊ ಅದನ್ನು ಈ ರೀತಿ ಬಾಗಿಲು ತೋರಣ ಮಾಡಿದ್ದೀನಿ ಆ ಬ್ಲೌಸ್ ಪೀಸ್ ಸಹಾಯದಿಂದ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದನ್ನು ಹೇಗೆ ಮಾಡಿದೆ ಅಂತ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿ, ಈ ರೀತಿ ರೆಡಿಯಾಗಿತ್ತು. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಆಗಿದೆ, ಸೂಪರಾಗಿ ಕಾಣಿಸ್ತಾ ಇದೆ ಕೂಡ. ನಾವು ಹೊರಗಡೆ ದುಡ್ಡು ಕೊಟ್ಟು ತಗೊಬಂದ್ರೂ ನಾವು ಮಾಡಿದಷ್ಟು ಖುಷಿ ಸಿಕ್ಕಲ್ಲ. ಸೊ ಹಂಗಾಗಿ ನಾನು ಟೈಮ್ ಸಿಕ್ಕಿದಾಗ ಈ ಥರದನ್ನೆಲ್ಲ ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಕ್ರಾಫ್ಟ್ ಅಂದರೆ, DIYs ಅಂದರೆ ತುಂಬಾ ಇಷ್ಟ. ಸೊ ಹಂಗಾಗಿ ಈ ರೀತಿ ಕೆಲವೊಂದು ಐಟಮ್ಗಳನ್ನ ನನಗೆ ಸಿಕ್ಕಿರೋ ಟೈಮ್ಗಳಲ್ಲಿ ಮಾಡ್ತಾ ಇರ್ತೀನಿ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇದು ಇನ್ನು ಈ ಫ್ಲವರ್ಸ್ ಎಲ್ಲ ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ, ಒಂದು ಬಾಗಿಲು ತೋರಣ ಇತ್ತು, ಸೊ ಅದು ಕಿತ್ತೋಗಿದೆ, ಅದನ್ನು ಮಿಕ್ಸ್ ಮಾಡಿಕೊಂಡೇ ಮಾಡ್ತೀನಿ ಅಂತೇಳಿ. ಸೊ ಈ ರೀತಿ ರೆಡಿ ಮಾಡಿದ್ದೀನಿ. ಈಗ ನಿಮಗೆ ತೋರ್ಸೋಣ ಅಂತ ಹಾಕಿದ್ದೀನಿ ಅಷ್ಟೇ. ಸೊ ಈಗ ಇದನ್ನು ಹಾಕಲ್ಲ, ತೆಗಿತೀನಿ. ಅಂದರೆ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಗೈಸ್, ಹಂಗಾಗಿ ಯಾವ್ದಾದ್ರು ಫಂಕ್ಷನ್ ಟೈಮ್ಗಳಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಲ್ವ. ಸೊ ಫಂಕ್ಷನ್ ಟೈಮ್ಗಳಿಗೆ ಹಾಕ್ತೀನಿ. ಈಗ ಸದ್ಯಕ್ಕೆ ನಿಮಗೆ ತೋರ್ಸೋಣ ಅಂತೇಳಿ ಹಾಕಿದ್ದಷ್ಟೇ. ಫಂಕ್ಷನ್ ಟೈಮ್ನಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ನಾವೇ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ, ಎಷ್ಟು ಪ್ರೌಡ್ ಫೀಲ್ ಆಗುತ್ತಲ್ಲ. ಸೊ ತುಂಬ ಈಸಿ ಗೈಸ್, ಯಾರು ಬೇಕಾದರೂ ಮಾಡ್ಬೋದು ಅದು ಆ ಥರ ಹಾರನ. ಬಟ್ ಏನಪ್ಪ ಅಂದರೆ ಟೈಮ್ ಮಾಡ್ಕೋಬೇಕಷ್ಟೇ. ಅದನ್ನು ಮಾಡ್ತೀನಿ ಅನ್ನೋದಾದರೆ ಅದಕ್ಕೆ ಟೈಮ್ ಮಾಡ್ಕೋಬೇಕಾಗತ್ತೆ. ಟೈಮ್ ಮಾಡಿಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಹಾಗೆಯೇ ಎಲ್ಲ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇನ್ನು ಹಾಗೆ ಸಾಯಂಕಾಲಕ್ಕೆ ಸಾಂಬಾರು ಕೂಡ ಇರಲಿಲ್ಲ, ಸಾಂಬಾರು ಖಾಲಿಯಾಗಿತ್ತು. ಸೊ ಹಂಗಾಗಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನನ್ನ ಮಗ ಟ್ಯೂಷನಿಗೆ ಹೋಗಿದ್ದ, ನನ್ನ ಹಸ್ಬೆಂಡ್ ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ. ಸೊ ಹುಳ್ಳಿಕಾಯಿ ಇತ್ತು, ಹಂಗೆ ಇಟ್ಟರೆ ಇನ್ನು ಪಲಾವು ಪಲ್ಯ ಅದನ್ನೆಲ್ಲ ಮಾಡೋವರೆಗೂ ನೀರು ಹಿಡ್ದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಅದನ್ನೇ ಯಾಕೆ ಮಾಡೋಣ, ಅಲ್ಲೇ ತುಂಬ ದಿವಸ ಆಗಿತ್ತು ಹುಳ್ಳಿಕಾಯಿ ಎಲ್ಲ ಹಾಕಿ ಅಂತೇಳಿ ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ಹುಳ್ಳಿಕಾಯಿ ಎಲ್ಲ ಹೆಚ್ಕೊಂಡು ವೀಡಿಯೋದಲ್ಲಿ ನೋಡ್ತಿರ್ಬೋದು ಎದ್ದು ಓಡಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಾನು ಅಂಗಡಿ ಎದುರಿಗೆ ಕೂತಿದ್ದೀನಿ. ಸೊ ಸಂಜೆ ಮಧ್ಯಾಹ್ನದ ಹೊತ್ತಾದರೆ ಅಷ್ಟೊಂದು ಕೆಲವೊಂದು ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಗಿರಾಕಿಗಳು ಬರಲ್ಲ. ಬಟ್ ಬೆಳಗ್ಗೆ ಸಂಜೆ ಟೈಮಲ್ಲಿ ಈಗ ಅವ್ರುಗಳು ಡ್ಯೂಟಿಗೆ ಹೋಗಿರ್ತಾರೆ. ಸಾಯಂಕಾಲದ ಹೊತ್ತು ಈ ಕಾಫಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಟ್ಯಾಚ್ ಆಗಿರ್ತಾರೆ ಕಾಫಿಗೆ. ಸೊ ಸಂಜೆ ಹೊತ್ತು ಬಂದೇ ಬರ್ತಾರೆ. ಹಂಗಾಗಿ ನಾನು ಇನ್ನು ನನ್ನ ಹಸ್ಬೆಂಡ್ ಇದ್ದರೆ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಅಡುಗೆ ಮನೆಯಲ್ಲೇ ಎಲ್ಲನೂ ರೆಡಿ ಮಾಡ್ಕೊಂಬಿಡ್ತೀನಿ. ಅವರು ಕೂಡ ಇರಲಿಲ್ಲ. ಸೊ ಹಂಗಾಗಿ ಇಲ್ಲೇ ಕುತ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ನಂದು ಎರಡು ದೋಣಿ ಪಯಣ. ಏನಪ್ಪ ಅಂದರೆ ಇಲ್ಲಿ ಮನೆಗೂ ಅಡುಗೆಗೂ ರೆಡಿ ಮಾಡ್ಕೋಬೇಕು, ಹಾಗೆ ಅಂಗಡಿ ಕೂಡ ನೋಡ್ಕೊತಾ ಇರಬೇಕಲ್ವ. ಸೊ ಹಂಗಾಗಿ ಮೊದಲಾದರೆ ಮೊದಲಿಗಿಂತ ಈಗ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮೊದಲು ಈ ರೀತಿ ಮನೆಗೂ ಅಂಗಡಿಗೂ ಬಾಗಿಲು ಅಟ್ಯಾಚ್ ಬಾಗಿಲು ಇರಲಿಲ್ಲ. ಮೊದಲೆಲ್ಲ ನಾನು ಮೇನ್ ಡೋರ್ ತೋರಿಸಿದ್ನಲ್ಲ ನಿಮಗೆ, ಫ್ಲವರಿನ್ ಇದು ತೋರಣ ಮಾಡಿರೋ ಅಂಥದ್ದು ಬಾಗಿಲು. ಸೊ ಆ ಬಾಗಿಲಿಂದ ನಾನು ಸುತ್ತಕೊಂಡು ಅಂಗಡಿ ಬಾಗಿಲಿಗೆ ಹೋಗ್ಬೇಕಾಗಿತ್ತು. ಮೊದಲೆಲ್ಲ ಹಂಗೆ ಇದ್ದಿದ್ದು. ಸೊ ಈಗ ನಮ್ಮದು ಅಂಗಡಿ ಫೈಯರ್ ಆಕ್ಸಿಡೆಂಟ್ ಆದಾಗ ಈ ಬಾಗಿಲು ಕೊರೆಸ್ಕೊಂಡಿದ್ದು, ಒಂದೇ ಒಂದು ಗೋಡೆ ಇತ್ತು. ಸೊ ಹಂಗಾಗಿ ಆ ಗೋಡೆಯಲ್ಲೇ ಬಾಗಿಲು ಮಾಡಿಸ್ಕೊಂಡಿದ್ದು. ಸೊ ಹಂಗಾಗಿ ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ, ಮೊದಲಿಗಿಂತ ಇವಾಗ ಪರವಾಗಿಲ್ಲ. ಬಟ್ ಆದರೂ ನಮ್ಮ ಕೆಲಸಗಳೆಲ್ಲ ಎರಡು ದೋಣಿ ಪಯಣನೇ, ಬೇಗ ಮುಗಿಯಲ್ಲ ಅಷ್ಟೇ. ಕೆಲಸಗಳೇನೋ ನಿಧಾನವಾಗಿ ಆಗ್ತಾ ಇರುತ್ತೆ, ಬಟ್ ಬೇಗ ಮುಗಿಯೋದಿಲ್ಲ. ಇನ್ನು ಹಾಗೇ ಈಗ ನಾನು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲೇ ಒರೆಸಿ ಅಲ್ಲೇ ಅದು ಟೀಪಾಯ್ನೂ ಕೂಡ ಕ್ಲೀನ್ ಮಾಡ್ಕೊಂಬಿಟ್ಟೆ.
ಅಮ್ಮ, ಮಹಿಳೆಯರ ದಿನಾಚರಣೆ ಅಲ್ಲ, ಏನೋ ತಂದ್ಕೊಡು.
ಅಲ್ಲಲ್ಲೇ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಹಾಗೆ ಬಿಟ್ವಿ ಅಂದರೆ ಮತ್ತೆ ಅದು ಡೀಪ್
ಅನ್ನು ಅನ್ನು.
ಏನಂತ?
ಕ್ಲೀನಿಂಗ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ
ಏನೋ ತಂದ್ಕೊಡು ಅಂತ ಇವತ್ತು ಮಹಿಳಾ ದಿನಾಚರಣೆ ಅಂದ್ಬಿಟ್ಟು.
ನೋಡಿ ಗೈಸ್, ಮಹಿಳಾ ದಿನಾಚರಣೆ ಅಂತ ಅಂದ್ಬಿಟ್ಟು ನಾನು ಏನಾದ್ರು ತಂದ್ಕೊಡು ಅಂತ ಕೇಳಬೇಕಂತ ನನ್ನ ಹಸ್ಬೆಂಡ್ಗೆ. ಅದು ಕೇಳಿದ್ರೆ ನನ್ನ ಮಗ ತಾನು ತಿನ್ಬೋದಲ್ಲ ಅಂತ ಇಂಟೆನ್ಷನ್ನು ಅಲ್ಲ ಮಗ, ಹೌದ್ ತಾನೇ?
ಹ್ಞೂ.
ಇನ್ನು ನನ್ನ ಮಗ ಯಾವುದೋ ಬುಕ್ ತೊಗೊಂಡು ಹೋಗಿ ಬಂದಿದ್ದ.
ರೀ, ಇವತ್ತು ಮಹಿಳಾ ದಿನಾಚರಣೆ ಅಂತೆ, ಅದಕ್ಕೆ ಏನಾದ್ರು ತಂದ್ಕೊಡು ಅಂತವನೆ ನಿನ್ ಮಗ.
ಸೊ ಹಂಗಾಗಿ ಹೇಳ್ತಾ ಇದ್ದ. ನನ್ನ ಹಸ್ಬೆಂಡ್ ಆಚೆ ಇದ್ದರು.
ಮಹಿಳಾ ದಿನಾಚರಣೆಗೆ ಅವ್ರ ಅಮ್ಮಂಗೆ ಏನೋ ತಂದ್ಕೊಡ್ಬೇಕಂತೆ. ನೀನು ಹಾ ನೀನ್ ತಂದ್ಕೊಡ್ಬೇಕಂತೆ. ಏನಾದ್ರು ಕೇಳಮ್ಮ ಪಪ್ಪಂಗೆ ಅಂತವನೆ.
ಇನ್ನು ಹಾಗೆ ಅಂದರೆ ಹುರುಳಿಕಾಯಿನೆಲ್ಲನೂ ರೆಡಿ ಮಾಡ್ಕೊಳ್ಳೋಕೆ ಮುಂಚೆನೇ ಮೆಣಸಿನ್ಕಾಯಿ ಎಲ್ಲನೂ ಹುರಿದಿಟ್ಟು ಹಾಗೆ ಬೇಳೆ ಕೂಡ ಬೇಯಲಿಕ್ಕೆ ಇಟ್ಟೋಗಿದ್ದೆ. ಬೇಳೆ ಕೂಡ ಎಲ್ಲ ಚೆನ್ನಾಗಿ ಬೆಂದಿತ್ತು. ಸೊ ಹಾಗೆ ಮಾಮೂಲಿ ಖಾರಕ್ಕೆ ಎತ್ತಿಟ್ಕೋಬೇಕಲ್ಲ, ಸೊ ಆ ಖಾರಕ್ಕೆಲ್ಲ ಎತ್ತಿಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಈ ಕಡೆ ಖಾರಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಬೇಳೆ ಹೇಗೂ ಎತ್ಕೊಂಡಿದ್ನಲ್ಲ, ಹುರುಳಿಕಾಯಿನೆಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಬೇಯಲಿಕ್ಕೆ ಹಾಕ್ಕೊಂಡೆ. ಇನ್ನದು ಬೇಯಲಿಕ್ಕಿಟ್ಟೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು.
ನನ್ನ ಮಗ ಹಂಗೆ ಅಂದ್ಬಿಟ್ಟು ಒಂಟೆ ಹೋದ ಗೈಸ್. ಅವ್ನು ನನ್ನ ಹತ್ರ ಮಾತ್ರ ಬಿಡೇ ಬಿಡ್ತಾ ಇರ್ತಾನೆ. ಅವ್ರ ಅಪ್ಪ ಇದ್ದರೆ ಉಸಿರೇ ಬಿಡಲ್ಲ ಆ ಹುಡುಗ ಒಂದು.
ಏನಿಲ್ಲ, ಬರೀ ಎಲ್ಲ ಹೆಣ್ಮಕ್ಳ ದಿನಾಚರಣೆ, ವುಮೆನ್ಸ್ ಡೇ, ಆ ಡೇ ಈ ಡೇ, ಬರೀ ಎಲ್ಲ ಇದೇ ಆಯಿತು.
ಹಾಂ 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 ಹ್ಞೂ ಹ್ಞೂ
ಹ್ಞೂ ಹೆಂಗಿದೆ ಕಾಲ.
ಹ್ಞೂ ನೋಡಿ ಗೈಸ್, ನನ್ನ ಹಸ್ಬೆಂಡ್ ಒಪಿನಿಯನ್ ಹೆಂಗಿದೆ ಅಂತ. ಗಂಡು ಮಕ್ಳು ಡೇ ಅಂತ ಇಲ್ವಂತೆ.
ಹ್ಞೂ
ನೀವು ಮಾತಾಡ್ರಿ.
ಹೇಳೋದಲ್ಲ ನೀನು.
ಹ್ಞೂ ಅವರು ಮೊದಲೆಲ್ಲ TV ನೋಡ್ತಿರ್ಲಿಲ್ಲ ನನ್ನ ಹಸ್ಬೆಂಡು. ಈಗ ಅವರಿಗೆ ಸೀರಿಯಲ್ ಹುಚ್ಚಿಡಿಸ್ಬಿಟ್ಟಿದ್ದೀನಿ. ನಾನು ನೋಡ್ತೀನಲ್ಲ, ಈಗ ನೋಡಿ ನೋಡಿ ಅಭ್ಯಾಸ ಮಾಡ್ಕೊಂಡು ಅವರು ನೋಡೋಕ್ಕೆ ಶುರು ಮಾಡಿ ಈಗ ಅವರು ಕೂಡ TV ನೋಡೋಕ್ಕೆ ಬರ್ತಿದ್ದಂಗೆ ಆಗ್ತಾರೆ.
ನಾನು ಮೆಣಸಿನ ಪುಡಿನ ಡೆಲಿವರಿ ಕೊಡ್ಬೇಕಾಗಿತ್ತು. ಹೋಗ್ಬೇಕಾದ್ರೆ ಒಂಟಿ ಸೀನ್ ಸೀನದ್ಲು, ಅದಕ್ಕೆ ಸೇಲ್ ಆಗ್ಲಿಲ್ಲ. ಶ್ರವಣನ ಎಕ್ಸಾಮ್ ಫೀಸ್ ಕಟ್ಬೇಕಾದ್ರೆ
ಇನ್ನು ಹಾಲು ಎಷ್ಟಿದೆ ಏನು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ.
ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂಟಿ ಬಿಸಿ ಅಡ್ಡ ಬಂತು ಅಂತ ಕೆಲ್ಸನೇ ಆಗ್ಲಿಲ್ಲ ಅಂದ್ರು.
ಏನ್ರಿ ಹಾಲು ಖಾಲಿ ಆಗುತ್ತೆ ಅಂದೆ?
ಹಾಂ,
ನಮ್ ಕೆಲ್ಸನ ನಾವೇ ಮಾಡ್ಕೋಬೇಕು.
4:30, 5:30, 6:30, 7:30, 8, 9:30 ಇದೆಯಲ್ಲ.
ಅದನ್ ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ ಕೂತಿದ್ರೆ ಆಗತ್ತಾ?
ಹ್ಞೂ
ಆಗುತ್ತೆ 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 ಆಗುತ್ತೆ.
ಹ್ಞೂ
ಈಗ ಎರಡು ಹಾಕ್ಸಿದ್ದೀನಲ್ಲ, ಅದು 2.5 ಆಗುತ್ತೆ
ಹ್ಞೂ
ಮಾತೃಶ್ರೀ ಚಕ್ಲಿ ಅವರೇ, ನೀವ್ ಏನೇನೋ ಯೋಚನೆ ಮಾಡ್ತಿದ್ದೀರಾ, ಕೊರಗ್ತಿದ್ದೀರಾ.
ಇನ್ನಾಗಲೇ ಪೂರ್ತಿ 7 ಆಗಿತ್ತು ಸಂಜೆ, ಕತ್ತಲೆ ಆಗಿತ್ತು. ಸೊ ಬಲ್ಬ್ ಹಾಕೋಣ ಅಂತೇಳಿ ಇನ್ನು ನನ್ನ ಹಸ್ಬೆಂಡ್ ಪಾಪ ಬಂದು ಅವರು ಫ್ರೆಶಪ್ ಆಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡ್ತಾರೆ. ಸೊ ಹಂಗಾಗಿ ಹೇಗೂ ನಾನು ಅದು ಹುರುಳಿಕಾಯಿ ಎಲ್ಲ ಬೇಯ್ಲಿಕ್ಕೆ ಹಾಕಿದ್ನಲ್ಲ, ಫ್ರೀ ಇದ್ನಲ್ಲ, ಹಂಗಾಗಿ ಕತ್ತಲೆ ಬೇರೆ ಆಗಿತ್ತು, ಲೈಟ್ ಹಾಕೋಣ ಅಂತೇಳಿ ಹೊರಗಡೆ ಹೋದೆ. ಇನ್ನು ಅಲ್ಲಿ ಬೀದಿ ಲೈಟು ಹಾಕೋಣ ಅಂತ ಹೋದೆ. ಅಷ್ಟೊತ್ತಿಗೆ ನಮ್ಮ ಪಕ್ಕದ ಅಂಗಡಿ ಹುಡುಗ ಹಾಕ್ತಾಯಿದ್ರು. ಸೊ ಅವರೇನೋ ಕಾಮಿಡಿ ಮಾಡ್ತಾಯಿದ್ರು. ಹಂಗಾಗಿ ನೋಡಿ ನಗಾಡ್ಕೊಂಡು ಒಳಗಡೆ ಬಂದೆ ನಾನು. ಇನ್ನು ನಾನು ಫ್ಯೂಸೇ ಹಾಕೋಣ, ಹಂಗೆ ಹಿಂಗೆ ಫ್ಯೂಸ್ ಹಾಕ್ಬೇಡ ಕಣೋ, ಸ್ವಿಚ್ ಆನ್ ಮಾಡು ಅಂತ ಏನೋ ಕಾಮಿಡಿ ಮಾಡ್ತಾಯಿದ್ರು ಅವರು. ಹಂಗಾಗಿ ನೋಡಿ ನಗಾಡ್ಕೊಂಡು ಒಳಗೆ ಬಂದೆ.
ಅಂತ ಅವನು ಶಿಫಾರಸ್ ಮಾಡಕ್ಕೆ ನನಗಂತ ಬಂದಾನೆ. ಏನಿಲ್ಲ ಅಂತ ಏನಿಲ್ಲ ಅಂತ ಹೊಂಟ.
ಅವ್ರ ಅಮ್ಮಂಗೆ ಏನಾದ್ರು ಕೊಡಿಸು ಅಂತೇಳಿ ಶಿಫಾರಸ್ ಮಾಡೋಕ್ಕೆ ಬಂದವನೆ ಅಂತ ಅಂತ ಇದ್ದರು. ಇನ್ನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು.
ಫಸ್ಟ್ ಅಳ್ಸ್ಕೋಬೇಕು.
ನೀವು ಹುಚ್ಚು ತಲೆ.
ಇನ್ನೂ ಇಲ್ಲ, ಅಳ್ಸ್ಕೋಬೇಕು.
ಹಿಂದೆಗಡೆ ಶಾಂಪೇ ಹೋಗಿಲ್ಲ ಅಲ್ಲಿ.
ಇಲ್ಲಿ.
ಹಿಂದೆಗಡಿಕೆ ತಿಕ್ಕಲ್ಲಿ, ಹಿಂದೆಗಡೆ ಶಾಂಪೇ ಹೋಗಿಲ್ಲ ಅಲ್ಲಿ ನೋಡಲ್ಲಿ.
ಮಗಂಗೆ ಸ್ನಾನ ಮಾಡ್ಕೊಡೋದು ಹೆಂಗೆ ಅನ್ನೋ ಪಾಠ ಮಾಡ್ತಾವ್ರೆ ನಮ್ಮ ಯಜಮಾನ್ರು. ವಾರ ಪೂರ್ತಿ ಮಾಡ್ಕೊತಾನೆ, ವಾರದಲ್ಲಿ ಒಂದು ದಿವಸ ಹಿಂಗೆ ಪಾಠ ಮಾಡಿಸಿ ತಿಕ್ಕಿ ಮಾಡಿಸ್ತಾರೆ ಅವರೇನೆ.
ಹಿಂದೆಗಡೆ ಶಾಂಪೇ ಹೋಗಿಲ್ಲ, ತಿಕ್ಕತ ತಿಕ್ಕ ಜೋರಾಗಿ ತಿಕ್ಕ. ಒಂದ್ಸರಿ ಸ್ನಾನ ಹಿಂಗೆ ಮಾಡಿಸ್ತೀನಿ. ನೀನು ಯಾವ ಥರ ಹಿಂಗೆ ಮಾಡಿಸಿದ್ಯಾ ಅವನಿಗೆ?
ಅವನು ಸೋಮವಾರದಿಂದ ಶನಿವಾರ ತನಕ ಆನೆ ಸ್ನಾನ ಮಾಡ್ಕೊಂಡ್ಬಿಡೋನು. ಅದೇ ಸೊಂಡ್ಲಲ್ಲಿ ನೀರು ಎರ್ಚ್ಕೊಳತ್ತಲ್ಲ ಹಂಗೆ ಇವನು ನೀರು ಇಕ್ಕೊಂಬಂದ್ಬಿಡೋನು. ಈ ಕಾಲು ನಾನೇನಾರು ಸ್ನಾನ ಮಾಡ್ಸಕ್ಕೆ ಹೋದ್ರೆ ಫ್ರೆಂಡ್ಸ್, ಅವನು ನನ್ನ ಹತ್ರ ಅದು ಮುಟ್ಬೇಡ, ಇದು ಮುಟ್ಬೇಡ, ಅಲ್ಲಿ ಉಜ್ಬೇಡ, ಇಲ್ಲಿ ಉಜ್ಬೇಡ ಅಂತಾನೆ. ಈಗ ಅಪ್ಪ ಎಳ್ದು ಬಡ್ದು ಮಾಡಿಸ್ತಾವ್ರೆ, ಸುಮ್ಮನೆ ಮಾಡಿಸ್ಕೊತಾವ್ನೆ. ನನ್ನ ಹತ್ರ ಮಾತ್ರ ಪೌರುಷ ತೋರಿಸ್ತಾನೆ. ಕಾಲೆಲ್ಲ ಎತ್ತಿ ಸ್ನಾನ ಮಾಡಿಸ್ತಾವ್ರೆ. ಬಕೆಟ್ ಬಿಕ್ಕಿ ಗಿಡ್ಕ ಬಿದ್ಬಿಟ್ಟಿಯ.
ಅದನ್ನೇ ಕೇಳ್ತೀನಿ ನೀನು ಬಿಡಲೆ ಕೇಳಿಕ ಕಾಲ ಮುಚ್ಚ ಬಿಟ್ಟು.
ಹುಡುಗ ಬಿದ್ದಿದ್ಬಿಟ್ಟನು, ಹುಷಾರು.
ಹ್ಞೂ.
ಅವ್ವ ಅವ್ವ, ಓ, ಹಂಗೆ ನಚ್ಚಿ ಕೈಯಲ್ಲಿ ಮಾತ್ರ ಬಳ್ಕೊಂಡು ನೀರು ಇಕ್ಕೊಂಡ್ ಬಂದ್ಬಿಡ್ತಿದ್ದಲ್ಲ, ಹಂಗೆ ಅನ್ಕೊಂಡಿದ್ಯಾ?
ಹ್ಞೂ, ಶಾಂಪು ಹಾಕೊಂಡು ತುಳ್ಕೊಂಬಂದ್ಬಿಡ್ತಾನೆ ಅಷ್ಟೇ.
ಹಾಂ.
ಹೌದಾ ಮೇಡಮ್?
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟು ಮತ್ತೊಂದು ಒಳ್ಳೆ ವ್ಲಾಗ್ ಜೊತೆಗೆ. Stay tune. Love you all, love you all. Bye. Thanks for watching.